ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದ ಡಿಸಿಎಫ್ ಕಚೇರಿಯ ಮುಂದೆ ರೈತರಿಂದ ಪ್ರತಿಭಟನೆ. ಡಿಸಿಎಫ್ ಕಚೇರಿಯ ಮುಂದೆ ಜಮಾವಣೆಗೊಂಡಿದ್ದ ರೈತ ಮುಖಂಡರುಗಳು ಹಾಗೂ ಕಾರ್ಯಕರ್ತರುಗಳು ರಾಜ್ಯಾಧ್ಯಕ್ಷ ಬಡಗಲಪುರ ನಾಗೇಂದ್ರ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಕಾಡಂತೆ ಕಾಡು, ಕಾಡಂತೆ ಕಾಡು, ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಬೇಕೇ ಬೇಕು.
ಈ ಪ್ರತಿಭಟನೆ ಇಲ್ಲಿವರೆಗೆ ಇಲ್ಲಿ ಡಿ ಎಫ್ ಕಚೇರಿ ಹತ್ರ ಬಂತು. ಬರ್ತಿದ್ದಾಗೇನೆ ಅವರು ಗೇಟ್ ಕ್ಲೋಸ್ ಮಾಡಿ ಅಂತೇಳಿ ಒಂದೇ ಸರಿ ಎಲ್ಲರೂ ಕೂಡ ಒಂದೇ ಸರಿ ಮೇಲ್ ಬೀಳೋದಕ್ಕೆ ನೋಡಿದ್ರು. ಆ ಮೇಲ್ ಬಿದ್ದಂಥ ಸಂದರ್ಭದಲ್ಲಿ ಯಾರ್ಯಾರು ನಮ್ಮ ಮೇಲ್ಗಡೆ ಬಂದರು ನಮ್ಗೆ ಈಗಲೂ ಗೊತ್ತಿಲ್ಲ. ನನಗೆ ಬಂದಂಥ ಸಂದರ್ಭದಲ್ಲಿ ನಾವು ಯಾರಿಗೂ ತಳ್ಳಕ್ಕೆ ಹೋಗಿಲ್ಲ. ಹೇಳ್ಬೇಕು ಅಂತಂದ್ರೆ ತಾವುಗಳೇ ನಮ್ಮ ಮೇಲ್ಗಡೆ ಬಿದ್ರಿ, ನಾವು ಗೇಟ್ ತೆಗಿಸ್ತೀವಿ, ಶಾಂತಿಯುತವಾಗಿರಿ, ನಾವು ನಾವು ಗೇಟ್ ತೆಗಿಸ್ತೀವಿ, ಒಳಗಡೆ ಬಿಡಿಸ್ತೀವಿ ಅಂತ ನಾನು ಕೂಡ ಮೌಖಿಕವಾಗಿ ಹೇಳಿದ್ದೀನಿ ಎಲ್ಲರಿಗೂ. ಒಂದು ವೇಳೆ ಏನಾದ್ರೂ ತಮ್ಗೇನಾದ್ರೂ ನಾನು ಅಂತ ಸಂದರ್ಭದಲ್ಲಿ ನಾವು ಆಗಲಿ ನಮ್ಮ ಇಲಾಖೆಯವರಾಗ್ಲಿ ತಮ್ಗೇನಾದ್ರೂ ಇದಾಗಿ ಏನಾದರೂ ಮಾಡಿದರೆ ಅದು ಯಾವುದೇ ರೀತಿ ಉದ್ದೇಶಪೂರ್ವಕವಾಗಿಲ್ಲ. ಯಾಕಂದ್ರೆ ನಾನು ನಾನು ನಿನ್ನೆಯಿಂದನೂ ತಾವು ಪ್ರತಿಭಟನೆ ಮಾಡ್ತೀವಿ ಅಂತಂದಾಗ ಎಲ್ಲ ಮುಖಂಡರ ಜೊತೆ ನಾವು ಕಮ್ಯುನಿಕೇಟ್ ಮಾಡ್ಕೊಂಡಿದ್ದೀವಿ. ನಾವು ಶಾಂತಿಯುತ ಪ್ರತಿಭಟನೆ ಮಾಡ್ತೀವಿ, ನೀವು ನಿಮ್ಮ ಮಾಡುವಂಥ ಶಾಂತಿಯುತ ಪ್ರತಿಭಟನೆಗೆ ನಾವು ಭದ್ರತೆಯನ್ನು ಕೊಡ್ತೀವಿ ಅಂತ ಹೇಳಿನೇ ನಾವು ನಿನ್ನೆಯಿಂದನೂ ತಮ್ಮೆಲ್ಲರ ಜೊತೆ ಕಮ್ಯುನಿಕೇಟ್ ಮಾಡ್ಕೊಂಡಿದ್ದೀವಿ. ನಾವು ಯಾವುದೇ ರೀತಿ ದುರುದ್ದೇಶಪೂರ್ವಕವಾಗಿ ತಮಗೆ ತೊಂದರೆ ಕೊಡೋದಕ್ಕಾಗಲಿ ತಮಗೆ ಅಗೌರವ ತರುವಂಥ ಇದಾಗಲಿ ನಾವು ಮಾಡೋದಕ್ಕೆ ಹೋಗಿಲ್ಲ.
ಹೊರಗಡೆ ಮಾಡ್ಕೊಂಡ್ರು ಪ್ರತಿಭಟನೆಗೆ ನಾವು ಯಾವುದೇ ತರದಂತ ತೊಂದರೆ ಕೊಡಲ್ಲ ಅಂತ ಅವ್ರು ಇದ್ದಾಗಲೂ ಹೇಳಿದ್ದಾರೆ. ಅವ್ರ ಇಲಾಖೆಯವರು ಇದ್ರು, ಅವ್ರ ಇಲಾಖೆಯವರು ಇದ್ದಾಗಲೂ ಸಹ ಈ ವಿಷಯನ ಹೇಳಿದ್ರು. ಪ್ರತಿಭಟನೆ ಮಾತ್ರ ಒಳಗಡೆ ಮಾಡ್ಕೊಳ್ರಿ, ಅಡುಗೆ ಒಳಗಡೆ ಒಳಗಡೆ ಬೇಡ್ರಿ, ಹೊರಗಡೆ ಮಾಡಿ ಅಂದ್ರು. ಅದ್ರಂತ ನಾವು ಹೊರಗಡೆ ಅಡುಗೆ ಅವ್ರ ಮನೆ ಹತ್ರ ಹೋಗಿ ಅವ್ರ ಮಿಸ್ ಅವರ ಪತ್ನಿಯರಾದಂತ ಸುಶೀಲಮ್ಮ ಮತ್ತು ಅವರ ಅತ್ತಿಗೆ ಕೌಸಲ್ಯ, ಅವರ ದೊಡ್ಡ ಅವರೊಬ್ಬರಂತ ಅವರ ರಮೇಶ್ ಅವ್ರ ಅತ್ತಿಗೆ ಆದಂತ ಕೌಸಲ್ಯ ಅವ್ರು ಬಂದಾಗ ಇವರಿಬ್ರು ಅವ್ರನ್ನ ಬಿಡ್ಸಕ್ ಹೋಗಿದ್ದಾರೆ. ಗಂಡನ್ನ ಹೊಡಿತಾ ಇದಾರೆ ಅನ್ನೋಕ್ಕೋಸ್ಕರ ಇಬ್ರು ಹೊಡಿತಾ ಇರ್ತಕ್ಕಂಥ ಬಿಡ್ಸಕ್ ಹೋದಂತ ಸಂದರ್ಭದಲ್ಲಿ ಅವ್ರಿಗೂ ಸಹ ಅವ್ರ ಮೇಲೆ ಹಲ್ಲೆ ಮಾಡಿ ಅವ್ರ ಬ್ಲೌಸ್ನೆಲ್ಲ ಹರಿದಾಕಿ ಮಾಡಿರ್ತಕ್ಕಂಥ ಮತ್ತೆ ಅವರು ಅವರ ಏನೋ ಆರೋಪ ಗಿರಿಧರ್ ಅವ್ರಿಗೆ ಫೋನ್ ಮಾಡುವಂತ ಸಂದರ್ಭ ಅವ್ರಿಗೂ ನಾಲ್ಕೈದು ಜನ ಬಂದಾಗ ಅಕ್ಕಪಕ್ಕ ಗೌಡ್ರ ಮನೆಯವರೆಲ್ಲ ಸೇರ್ಕೊಂಡು ಅವ್ರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಅವ್ರು ವಿಡಿಯೋ ಮಾಡಿದ್ದಾರೆ. ಯಾಕೆ ರೈತರುಗಳು ಹೊಡೆದಾಗ ಮತ್ತೆ ಮಹಿಳೆಯರ ಮೇಲೆ ದೌರ್ಜನ್ಯ ಆದಾಗ ಯಾಕೆ ವಿಡಿಯೋ ಮಾಡ್ಲಿಲ್ಲ?
ಇವರ ಜೀಪ್ಗೆ ಅಡ್ಡ ಅಡ್ಡ ಕೂತ್ಕೊಂಡ್ರೆ ನಿಜ, ಯಾಕೆ ನಮ್ಗೆ ಅನ್ಯಾಯ ಆಗಿದೆ, ನೀವು ಏಕೆ ಏಕೆ ಬಂದು ನಮ್ಮ ಏನು ಕೇಳದೆ ಹೊಡೆದಿದ್ದೀರಾ, ನಮ್ಮ ನ್ಯಾಯ ಸಿಗ್ಬೇಕು, ನೀವು ಮೇಲಾಧಿಕಾರಿಗಳು ಮೇಲೆ ಘರ್ಷಣೆ ಆದಾಗ ವಿಡಿಯೋ ಮಾಡಿಲ್ಲ. ಇವರು ಇಪ್ಪತ್ತೆರಡನೇ ತಾರೀಕು ಕಂಪ್ಲೇಂಟ್ ಕೊಡಕ್ ಬಂದಂತ ಸಂದರ್ಭದಲ್ಲಿ ಬೇಡಪ್ಪ, ಇದು ಮುಂದುವರೆದ್ ಬೇಡ, ಅವರು ಕಂಪ್ಲೇಂಟ್ ಕೊಡೋದು ನಾವು ಕಂಪ್ಲೇಂಟ್ ಕೊಡೋದು ಬೇಡ ಅಂತ ಹೇಳಿದಾಗ ಚಳುವಳಿ ಮಾಡೋಣ, ಅಲ್ಲಿ ಬಂದು ಸಮಯ ಕೇಳಿ, ಸಮಯ ಕೇಳಿದ ನಂತರ ಒಂದು ಚಳುವಳಿಯನ್ನು ನಾವು ಕ್ಲೋಸ್ ಮಾಡೋಣ ಅಂತ ಹೇಳಿದಾಗ ಇಪ್ಪತ್ತ್ ಮೂರನೇ ತಾರೀಕು ನಾವು ಚಳುವಳಿ ಕೂತ್ಕೊಂಡಂತ ಸಂದರ್ಭದಲ್ಲಿ ಏನೋ ಆರು ಇವರು ಎ ಸಿ ಎಫ್ ಅವರು ಬಂದ್ರು. ಅವ್ರು ಬಂದು ನಮ್ಮ ಹತ್ರ ಚಳುವಳಿನಲ್ಲಿ ಅವ್ರು ಹೇಳಿದ್ರು, ನಾವ್ ಹೇಳ್ದೋ ನೋಡ್ರಿ ಈ ತರ ಆಗಿದೆ, ಅವರು ಅದನ್ನೇ ಹೇಳಿದ್ರು, ನಮ್ಮ ಅಧಿಕಾರಿಗಳ ಮೇಲೆ ಅವ್ರು ಹೊಡೆದಿದ್ದಾರೆ ಅನ್ನೋ ವಿಚಾರ ಹೇಳಿದ್ರ ಹೊರತು ರೈತರ ಮೇಲೆ ಹೊಡೆದಿರೋ ರೈತರ ಮಹಿಳೆ ಮೇಲೆ ಅಲ್ಲೇ ಆಗಿರೋದು ಹೇಳಿಲ್ಲ. ನಮ್ ತ ವಿಡಿಯೋ ಇದೆ, ನಮ್ ತ ವಿಡಿಯೋ ಇದೆ ಅನ್ನೋ ತರ ಹೇಳಿದ್ರು. ಆ ನಂತರ ನಾವಿಲ್ಲ, ಅವ್ರ ಸಮಯ ಕೇಳ್ರಿ, ಆ ನಂತರ ಮುಂದೆ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದ್ರೆ ಇಲ್ಲ, ಅವ್ರು ನಾವು ಕೇಳಕ್ ಆಗ್ತೀವಿ, ನೀವೇನ್ ಹೇಳಿದ್ರು ನಮ್ಗೆ ಅಹವಾಲ್ ಇದ್ರು ಕೊಡಿ, ನಾವು ಅದನ್ನ ಮೇಲಾಧಿಕಾರಿಗಳ ತಲುಪಿಸ್ತೀವಿ ಅಂತ ಹೇಳಿದ್ರೆ ಇಲ್ಲ, ನಾವ್ ಯಾವುದೇ ಕಾರಣ ಯಾವ್ದು ಅಹವಾಲ್ ಕೊಡಲ್ಲ, ನೀವು ಸಮಯ ಕೇಳಿಸ್ಬೇಕಂತ ಹೇಳಿದಾಗ ಆಗ್ಲಿಲ್ಲ. ಮತ್ತೆ ನಾವು ರಿಜಿಸ್ಟರ್ ಮಾಡಿಸ್ತೇವೆ ಅವ್ರ ಮೇಲೆ, ಯಾರ ಮೇಲೆ ಸಂಬಂಧಪಟ್ಟಂತ ಕಾಸಿಲಿಂಗ ಮತ್ತೆ ಸರ್ವಣ್ ಮೇಲೆ, ಆ ಮಹಿಳೆಯ ಮೇಲೆ ಏನ್ ಹಲ್ಲೆ ಆಗಿದೆ ಅದನ್ನ ಕಂಪ್ಲೇಂಟ್ ಮಾಡಿಸ್ತಾ, ಅದಾದ ನಂತರ ಅವರು ಕೌಂಟರ್ ಕಂಪ್ಲೇಂಟ್ ಸಹ ಕೊಡಿಸಿದ್ರು, ಏನು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಮತ್ತು ನಮ್ಮ ಜಾತಿ ನಿಂದನೆ ಮಾಡಿದ್ರು ಅಂತ. ನೋಡ್ರಿ, ಅಧಿಕಾರಿಗಳು ಏನಾದ್ರು ಜಾತಿ ನಾ ಇಂಥ ಜಾತಿ ಅಂತ ಬೋರ್ಡ್ ಹಾಕ ತಿರ್ಗಾಡ್ತಾನ, ಎಂತ ಸುಳ್ಳು ಕೇಸ್ಗಳು ಹಾಕ್ತಾರೆ ಇವರು. ನಿಜವಾಗ್ಲೂ ಜಾತಿ ನಿಂದೆ ಆಗಿರೋರ್ಗೆ ಇವರು ಅವಮಾನ ಮಾಡ್ತಾರೆ, ಜಾತಿ ನಿಂದೆ ಆಗಿರೋರ್ನ ಅನುಮಾನ ಪಡೋ ರೀತಿ ಇವ್ರು ಮಾಡ್ತಾರೆ. ಯಾರಾದ್ರೂ ಅಧಿಕಾರಿಗಳನ್ನ ಜಾತಿ ನಿಂದೆ ಮಾಡಕ್ಕಾಗುತ್ತಾ? ಇಂಥ ಒಂದು ಕೆಲಸಗಳನ್ನ ಇವರು ಅಧಿಕಾರಿಗಳು ಮಾಡ್ತಾರ ಅಂತಂದ್ರೆ ಜನಸಾಮಾನ್ಯರ ಗತಿ ಏನಾಗಬೇಕು? ಹಂಗಾಗಿ ಈಗ ಅವ್ರ ಮೇಲೂ ಸಹ ಎಫ್ I R ಆಗಿದೆ. ಅಲ್ಲಿ ಅವರು ಸಹ ಅಧಿಕಾರಿಗಳು ಬರ್ತಾರಂತ ರಾತ್ರಿ ಒಂಬತ್ತು ಗಂಟೆ ಗಂಟೆ ಕಾದ್ರು, ಯಾರು ಸಹ ಅಧಿಕಾರಿಗಳು ಬರದೇ ಇದ್ದಾಗ ರಾಜ್ಯಾಧ್ಯಕ್ಷರು ಅಲ್ಲೇ ಘೋಷಣೆ ಮಾಡಿದ್ರು, ಇನ್ನೇನು ಇನ್ನೆರಡು ಮೂರು ದಿನ ನಾವು ಕಾಲಾವಕಾಶ ಕೊಡ್ತೀವಿ, ಸಂಬಂಧಪಟ್ಟಂತ ಡಿ ಎಫ್ ಅವರು ಬಂದು ಈ ಸಮಸ್ಯೆನ ಬಗೆಹರಿಸಬೇಕು. ಈ ಸಮಸ್ಯೆಯನ್ನ ಬಗೆಹರಿಸ್ತಿಲ್ಲ ಅಂದ್ರೆ ಕೊಳ್ಳೇಗಾಲದಲ್ಲಿ ಇರ್ತಕ್ಕಂಥ ಡಿ ಎಫ್ ಕಚೇರಿ ಮುಂಭಾಗ ಮುತ್ತಿಗೆ ಕಾರ್ಯಕ್ರಮ ಹಾಕಬೇಕು ಅಂತ ಹೇಳಿದಂತ ಸಂದರ್ಭದಲ್ಲಿ ಇವತ್ತು ನಾವು ಮುತ್ತಿಗೆ ಕಾರ್ಯಕ್ರಮವನ್ನ ಇಲ್ಲಿ ಹಾಕೊಂಡಿದೀವಿ. ರಾಜ್ಯ ಸಮಿತಿಯವರು ಬಂದಿದ್ದೀರಾ, ನೀವೇನ್ ತೀರ್ಮಾನ ತಗೋತೀರಾ ಆ ತೀರ್ಮಾನದಂತ ಚಳುವಳಿ ಮುಂದೆ ನಡೀತದೆ ಅಂತ ಹೇಳ್ತಾ ನನ್ನ ಮಾತು.
ಅದನ್ನ ಪೇಪರ್ ಮುಖಾಂತರ ನಾನು ನೋಡಿದೆ, ನಾನು ಹಿಂಗಾಗಿದೆ, ಗಲಾಟೆ ಆಗಿದೆ, ಈ ಥರ ಆಗಿದೆ ಅಂತೇಳಿ. ಅದಾದ ಮಾರನೆಗೆನೆ ಒಂದು ಸ್ಟೇಟ್ಮೆಂಟ್ ಮಾಡಿದೆ ನಾನು, ರೈತರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ಸರಿ ಇಲ್ಲ, ಕೇಸನ್ನ ಅವತ್ತೇ ಖಂಡನೆ ಮಾಡಿ ಮೇಲಧಿಕಾರಿಗಳು ಕೆಳಮಟ್ಟದ ಅಧಿಕಾರಿಗಳು ಏನ್ ಮಾಡ್ತಾರೆ ಈ ಥರದ್ದೆಲ್ಲ ದೌರ್ಜನ್ಯನ ಅದನ್ನ ನೀವು ಖಂಡಿಸ್ಬೇಕು ಮತ್ತೆ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತೇಳಿ ಅವತ್ತೇ ಡಿ ಎಫ್ ಕೂಡ ಫೋನ್ ಮಾಡಿ ನಾನು ಹೇಳಿದೆ. ಜೊತೆಗೆ ಮಹದೇಶ್ವರ ಬೆಟ್ಟದಲ್ಲೂ ಕೂಡ ಜನಗಳಿಗೆ ಅಲ್ಲಿ ನಾಗಮಲೆಗೆ ಹೋಗಕ್ ಬಿಟ್ಟಿರ್ಲಿಲ್ಲ, ತಡೆದಿದ್ರು. ಜೊತೆಗೆ ಅಲ್ಲಿ ಜೀಪ್ಗಳು ಏನು ಹೋಯ್ತಿತ್ತು ಅದನ್ನು ಓಡಾಡೋಕ್ಕೂ ಬಿಟ್ಟಿರ್ಲಿಲ್ಲ. ಅಲ್ಲೇ ಜನಕ್ಕೂ ಕೂಡ ಬಹಳಷ್ಟು ಸಮಸ್ಯೆ ಆಗಿತ್ತು. ಯಾಕಂದ್ರೆ ಅಲ್ಲಿರ್ತಕ್ಕಂಥದ್ದು ಇಂಡಿಯನ್ ಅಂತ ಇರ್ಬೋದು, ತುಳಸಿಕೆರೆ ಇರ್ಬೋದು, ಐದಳ್ಳಿ ಜನಕ್ಕೆ ಆಡು ಕುರಿ ಮೇಯಿಸಿದ್ಬಿಟ್ಟು ಬೇರೆ ಏನು ಕಸ್ಬಿರ್ಲಿಲ್ಲ. ಯಾವಾಗ ಫಾರೆಸ್ಟ್ನವ್ರು ನುಗ್ಗದ್ ಬೇಡ ಅಂತಂದ್ರು ಅವ್ರು ಆಡು ಕುರಿನೆಲ್ಲ ಮಾರ್ಕೊಂಡ್ರು. ಮಾರ್ಬಿಟ್ಟು ಈಗೆಲ್ಲ ಅಂಗಡಿಗಳು ಹಾಕೊಂಡಿದ್ದಾರೆ, ಹೋಟ್ಲ್ಗಳು ಹಾಕೊಂಡಿದ್ದಾರೆ. ಅಲ್ಲಿ ಜನ ಹೋಗ್ಲಿಲ್ಲ ಅಂದ್ರೆ ಭಕ್ತಾದಿಗಳು ಅಂದ್ರೆ ಅವ್ರಿಗೂ ಕೂಡ ವ್ಯಾಪಾರ ಆಗಲ್ಲ, ತೊಂದರೆ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ಅದನ್ನು ಕೂಡ ಮಾಡಬೇಕು, ಇದನ್ನು ಮಾ ಇದನ್ನು ಕೂಡ ನೋಡಿ ಈ ಕ್ರಮ ತಗೊಳ್ಳಿ ಅಂತಕ್ಕಂಥದ್ದು ಹೇಳ್ದೆ. ಕ್ರಮ ತಗೊಂಡಿರ್ಬೋದೇನಂತ ಸುಮ್ಮನೆ ಆದೆ. ಆಮೇಲೆ ಮನೆ ತನಕ ಗೊತ್ತಾಯ್ತು ಕ್ರಮ ತಗೊಂಡಿಲ್ಲ. ಅದಕ್ಕೋಸ್ಕರ ಇವತ್ತು ಈ ಚಳವಳಿ ಹಮ್ಮಿಕೊಂಡಿದ್ದಾರೆ ನಮ್ಮ ರೈತರು ಅಂತಕ್ಕಂಥದ್ದು ಗೊತ್ತಾಯ್ತು. ಆಯ್ತಪ್ಪ, ಇದ್ರ ಬಗ್ಗೆ ನಾನು ಬರ್ತೀನಿ, ನಿಮ್ಗೆ ಸಪೋರ್ಟ್ ಕೊಡ್ತೀನಿ, ಅದೇನಾಗಿದೆ ಅದನ್ನ ಕೇಳೋಣ, ಮತ್ತೆ ಮುಂದಿನ ದಿನಗಳಲ್ಲಿ ಈ ತರ ಆಗದ ರೀತಿ ಮಾಡೋಣ ಅಂತ ಹೇಳಿ ನಾಗೇಂದ್ರ ಅವರಿಗೆ ಮತ್ತೆ ಶೈಲೇಂದ್ರರಿಗೆ, ಗೌಡಗೌಡರಿಗೆ ಎಲ್ಲರಿಗೂ ನಾನು ಹೇಳ್ಬಿಟ್ಟು ನಾನಿಲ್ಲಿ ಬೆಳಿಗ್ಗೆ ಹತ್ತುವರೆಗೆ ಹನ್ನೊಂದು ಗಂಟೆಗೆ ಬರ್ತಿದ್ರು, ನಾನು ಹತ್ತುವರೆಗೆ ಬಂದೆ. ಬಂದು ನಾವು ಎಲ್ಲ ಇಲ್ಲೇ ಕುತ್ಕೊಂಡು ಮಾತಾಡಿ ಎಲ್ಲರೂ ಕೂಡ ಮಾತಾಡ್ಕೊಂಡು ಕೂತಿದ್ವಿ. ಡಿ ಎಫ್ ಅವರು ನಮ್ಮ ಜೊತೆಲೇ ಇದ್ರು. ಆದ್ರೆ ಒಂದು ತೊಂದರೆ ಏನಾಯ್ತು ಅಂದ್ರೆ, ಯಾವುದೇ ಕಾರಣಕ್ಕೂ ಡಿ ಎಫ್ ಅವರಲ್ಲಿ ನಾವುಗಳಲ್ಲಿ ಅಲ್ಲಿ ಬಂದ್ ಮಾಡಿ ಗೇಟ್ ಹಾಕ್ಬಿಡಿ ಅಂತ ನಾವ್ ಯಾರು ಕೂಡ ಹೇಳಿಲ್ಲ. ಆದ್ರೂ ಪೊಲೀಸ್ನವ್ರು ಅದ್ ಯಾಕೆ ಗೇಟ್ ಹಾಕ್ತಾರೋ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಅವ್ರು ಯಾರು ನಾವೆಲ್ಲ ಕೂತಿದ್ರು ಅಷ್ಟೊತ್ತಿನ ಬೆಳಿಗ್ಗೆಯಿಂದ ನಾವ್ಯಾರು ಅಲ್ಲೇ ತಡೆದ್ರಿ, ಅಲ್ಲೇ ಬರ್ತೀವಿ, ಇಲ್ಲಿ ಅಲ್ಲೇ ಇರ್ಲಿ ಅಂತಕ್ಕಂಥ ಮಾತು ಹೇಳಿಲ್ಲ. ಆದ್ರೂ ಕೂಡ ಅಲ್ಲಿ ತಡೆದಂಥದ್ದು ತಪ್ಪಿದೆ ಅದು. ಮತ್ತೆ ಅದಕ್ಕೆ ಮುಂದುವರೆದು ನಮ್ಮ ತಾಯಿಗಳು ಏನೋ ತೊಂದರೆ ಆಯ್ತು ನನಗೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ವಿಷಾದ ವ್ಯಕ್ತಪಡಿಸಿದ್ರೆ ಅದ್ರ ಮುಂದ್ರ ಬಗ್ಗೆ ಅದು ಚರ್ಚೆ ಮಾಡೋಣ. ಈಗ ನಾವು ಇಲ್ಲೇ ನಿಂತ್ಕೊಂಡು ಏನು ಹೂಗ್ಯ ಗ್ರಾಮದಲ್ಲಿ ಆಗಿದೆ ಅದು ಒಂದೇ ಅಲ್ಲ, ಬೇರೆ ಬೇರೆ ಕೂಡ ಚರ್ಚೆ. ಇಲ್ಲಿ ನಿಂತ್ಕೊಂಡು ನಾವು ಅಧಿಕಾರಿಗಳ ಜೊತೆ ಮಾತಾಡಕ್ಕಾಗಲ್ಲ, ನಾವು ಒಳಗಡೆ ಕೂತ್ಕೊಂಡು ಮಾತಾಡ್ತೀವಿ. ನಿಮ್ಮಲ್ಲಿ ಯಾರಾದ್ರೂ ಒಂದೊಂದು ಭಾಗದಲ್ಲಿ ಒಬ್ಬೊಬ್ಬ ಲೀಡರ್ಗಳು ಅಂದ್ರೆ ನಾವೆಲ್ಲ ಕೂತ್ಕೊಂಡು ಅದ್ರ ಬಗ್ಗೆ ಏನ್ ಪರಿಹಾರ ಕಂಡುಹಿಡಿಬೇಕು, ಏನ್ ಮಾಡ್ಬೇಕು, ಏನ್ ಕ್ರಮ ತಗೋಬೇಕು, ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ತೀವಿ. ಇದಕ್ಕೆಲ್ಲ ನಿಮ್ಗೆ ಸಮ್ಮತಿ ಇದೆ ಅಲ್ವಾ?
ಇಲ್ಲ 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 ಒಳ ಒಳಗಡೆ ಮಾತಾಡ್ಬೇಕು.